ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾಮೃತಮಶ್ನುತೆ ಅನಾದಿಮತ್ಪರಂ ಬ್ರಹ್ಮ ನ ಸತ್ತನ್ನಾಸದುಚ್ಯತೆ. ಈ ಶ್ಲೋಕದಲ್ಲಿ ಕೃಷ್ಣ ಮೋಕ್ಷಕ್ಕೋಸ್ಕರ ಯಾವುದನ್ನು ನಾವು ಅವಶ್ಯವಾಗಿ ತಿಳಿಯಬೇಕೋ ಅಂತಹ ಭಗವತ್ ಸ್ವರೂಪವನ್ನು ಸ್ಪಷ್ಟವಾಗಿ ಹೇಳ್ತೇನೆ ಅಂತ ಹಿಂದೆ ಪ್ರತಿಜ್ಞೆ ಮಾಡಿದ್ನಲ್ಲ, ಅದನ್ನು ಹೇಳಲಿಕ್ಕೆ ಹೊರಟಿದ್ದಾನೆ. ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾಮೃತಮಶ್ನುತೆ. ಯಾವುದನ್ನು ತಿಳಿದರೆ ಮೋಕ್ಷಪ್ರಾಪ್ತಿಯೋ ಅಂತಹ ಜ್ಞೇಯ ಯಾವುದು, ಅದನ್ನು ನಾನು ಹೇಳ್ತಾ ಇದ್ದೇನೆ. ಈ ಪ್ರಕೃತಿಯನ್ನು ಪ್ರೇರಿಸ್ತಕ್ಕಂತಹ ವ್ಯಕ್ತಿ ಯಾರು, ಅವನ ಸಾಮರ್ಥ್ಯ ಏನು ಅಂತ ಇನ್ನು ಎರಡು ವಿಚಾರಗಳನ್ನು ಹೇಳಲಿಕ್ಕಿದೆ ಅವನಿಗೆ. ಆ ವಿಚಾರವನ್ನು ಹೇಳಲಿಕ್ಕೆ ಉಪಕ್ರಮಿಸ್ತಾ ಇದ್ದಾನೆ. ಆ ಜ್ಞೇಯ, ಪ್ರಕೃತಿಗೆ ಪ್ರೇರಕನಾಗಿರತಕ್ಕಂತಹ ವ್ಯಕ್ತಿ ಯಾರು, ನಾವು ತಿಳ್ಕೊಳ್ಬೇಕಾಗಿರತಕ್ಕಂತಹ ವ್ಯಕ್ತಿ ಯಾರು, ಯಾವುದನ್ನು ತಿಳಿದರೆ ನಮಗೆ ಮೋಕ್ಷವಾಗ್ತದೋ ಅಂತಹ ಜ್ಞೇಯ ಯಾವುದು, ಅದನ್ನು ಹೇಳ್ತೇನೆ ಕೇಳು ಅಂತ ಹೇಳ್ತಾ ಇದ್ದಾನೆ. ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ. ಯಾವುದು ಜ್ಞೇಯ? ಯಾವುದನ್ನು ತಿಳಿದರೆ ನಮಗೆ ಮೋಕ್ಷವಾಗತ್ತೋ ಅದುವೇ ಜ್ಞೇಯ. ಯಜ್ಞಾತ್ವ, ಯಾವುದನ್ನು ತಿಳಿದು, ಅಮೃತಮಶ್ನುತೆ, ಯಾವುದನ್ನು ತಿಳಿದರೆ ಮೋಕ್ಷವನ್ನು ಅನುಭವಿಸ್ಲಿಕ್ಕಾಗತ್ತೋ, ಮೋಕ್ಷವನ್ನು ಹೊಂದಲಿಕ್ಕಾಗತ್ತೋ ಅಂತಹ ಪರಬ್ರಹ್ಮ, ಅದುವೇ ಜ್ಞೇಯ, ಅವನೇ ಜಿಜ್ಞಾಸ್ಯ. ಓಂ ತಾತು ಬ್ರಹ್ಮ ಜಿಜ್ಞಾಸ ಓಂ ಎಂಬ ಸೂತ್ರದಲ್ಲಿ ಕೂಡ ಅದನ್ನೇ ಹೇಳಿರುವಂಥದ್ದು. ಪರಮಾತ್ಮನೇ ಜ್ಞೇಯ, ಅವನ ಜಿಜ್ಞಾಸೆಯನ್ನೇ ಮಾಡಬೇಕು, ಅವನನ್ನೇ ತಿಳ್ಕೊಳ್ಬೇಕು. ಯಾಕೆಂದರೆ ಯಜ್ಞಾತ್ವ ಅಮೃತಮಶ್ನುತೆ, ಅವನನ್ನು ತಿಳ್ಕೊಂಡ್ರೆ ಮಾತ್ರ ಮೋಕ್ಷ ದೊರಕಲಿಕ್ಕೆ ಸಾಧ್ಯ ಹೊರತು ಇನ್ಯಾರಿಂದಲೂ ಕೂಡ ನಿರ್ಗುಣ ಬ್ರಹ್ಮವಾದಿಗಳೆಲ್ಲರೂ ಕೂಡ ಈ ಮಾತನ್ನು ಗಮನಿಸಬೇಕು, ಕೃಷ್ಣನ ಈ ಮಾತನ್ನು ಗಳಿಸಬೇಕು. ಯಾವುದನ್ನು ತಿಳಿದರೆ ಮೋಕ್ಷ ಹೊಂದಲಿಕ್ಕೆ ಸಾಧ್ಯವೋ ಅಂತಹ ಜ್ಞೇಯವಾಗಿರತಕ್ಕಂತಹ ವಸ್ತು ಯಾವುದು ಅಂದರೆ ಅದು ಬ್ರಹ್ಮ. ಆದ್ದರಿಂದ ನಿರ್ಗುಣ ಬ್ರಹ್ಮವಾದಿಗಳು ಈ ಮಾತನ್ನು ಗಮನಿಸಬೇಕು. ಆದ್ದರಿಂದ ಕೃಷ್ಣ ಹೇಳ್ತಕ್ಕಂತಹ ಏನು ಬ್ರಹ್ಮಜ್ಞಾನ ಇದೆ, ಅದೇ ಮೋಕ್ಷಕ್ಕಾಗಿ ಇರುವಂಥದ್ದು ಎಂಬುದನ್ನು ಸ್ಪಷ್ಟಪಡಿಸ್ತಾ ಇದ್ದಾನೆ. ಯಜ್ಞಾತ್ವ ಅಮೃತಮಶ್ನುತೆ, ಯಾವ ಪರಬ್ರಹ್ಮನನ್ನು ತಿಳಿದು ಅಮೃತಮಶ್ನುತೆ ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯವೋ ಅಂಥದ್ದೇ ನಿಜವಾದ ಜ್ಞೇಯ. ಯಾರು ಜಿಜ್ಞಾಸೆ ಮಾಡಬೇಕು ಅಂದರೆ ಬ್ರಹ್ಮನ ಜಿಜ್ಞಾಸೆ ಮಾಡಬೇಕು. ಯಾಕೆ? ಬ್ರಹ್ಮನ ಜಿಜ್ಞಾಸೆ ಮಾಡಿದರೆ ಮಾತ್ರ ಮೋಕ್ಷ ಹೊಂದಲಿಕ್ಕೆ ಸಾಧ್ಯ. ಆದ್ದರಿಂದ ಬ್ರಹ್ಮನೇ ಜ್ಞೇಯ. ಹೀಗೆ ಯಾವುದನ್ನು ತಿಳಿದರೆ ಯತ್ ಜ್ಞೇಯಂ ಯದು ಜ್ಞಾತ್ವ ಯಾವುದನ್ನು ತಿಳಿದು ಅಮೃತಮಶ್ನುತೆ ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯವೋ ತತ್ ಅದು ಜ್ಞೇಯ, ಅದು ನಿಜವಾದ ಜ್ಞೇಯ. ಅದನ್ನು ಪ್ರವಕ್ಷ್ಯಾಮಿ, ನಾನು ಹೇಳ್ತಾ ಇದ್ದೇನೆ. ಯಾವುದದು ಅಂದರೆ ಅದನ್ನು ಹೇಳ್ತಾ ಇರೋದು ಅನಾದಿಮತ್ ಪರಂ ಬ್ರಹ್ಮ. ಅನಾದಿಮತ್, ಆದಿಮತ್ ಅಂದರೆ ಉತ್ಪತ್ತಿ ಉಳ್ಳದ್ದು, ಹುಟ್ಟುವಂಥದ್ದು ಒಂದು ಅರ್ಥ. ದೇಹ, ಇಂದ್ರಿಯ, ಕ್ರಿಯಾದಿಗಳುಳ್ಳ ವಸ್ತುಗಳೆಲ್ಲ ಇವೆಲ್ಲ ಆದಿ ಉಳ್ಳದ್ದು. ಆದರೆ ಪರಮಾತ್ಮ ಇಂಥವನಲ್ಲ. ಅವನಿಗೆ ಪ್ರಾಕೃತ ದೇಹೇಂದ್ರಿಯಗಳಿಲ್ಲ, ಉತ್ಪತ್ತಿ ವಿನಾಶಗಳಿಲ್ಲ, ಅಪ್ರಾಕೃತವಾಗಿರ್ತಕ್ಕಂತಹ ಶರೀರ ಗುಣಕ್ರಿಯಾದಿಗಳಿಂದ ಯುಕ್ತನಾಗಿದ್ದಾನೆ. ಆದ್ದರಿಂದ ಅನಾದಿಮತ್ ಪ್ರಾಕೃತ ದೇಹೇಂದ್ರಿಯ ರಹಿತನಾಗಿರುವಂಥದ್ದು ಅದುವೇ ಪರಬ್ರಹ್ಮ, ಪರಂಬ್ರಹ್ಮ. ಅದು ನ ಸತ್ನ ಅಸದ್ ಇತಿ ಉಚ್ಯತೆ. ಅದು ಸತ್ ಅಂದರೆ ನಮ್ಮ ಕಣ್ಣಿಗೆ ಕಾಣುವ ಪ್ರಪಂಚ ಅದು ಅಲ್ಲ, ಅಸತ್ ಕಣ್ಣಿಗೆ ಕಾಣದ ಪ್ರಪಂಚವೂ ಅಲ್ಲ. ಕಣ್ಣಿಗೆ ಕಾಣುವ ಪ್ರಪಂಚವೂ ಬ್ರಹ್ಮನಲ್ಲ, ಕಣ್ಣಿಗೆ ಕಾಣದ ಪ್ರಪಂಚವೂ ಬ್ರಹ್ಮನಲ್ಲ. ಪ್ರಪಂಚವೇ ಬ್ರಹ್ಮ.
ಬ್ರಹ್ಮ ಬೇರೆ ಅಲ್ಲ, ಜೀವ ಬೇರೆ ಅಲ್ಲ. ಬ್ರಹ್ಮನೇ ಈ ಪರಬ್ರಹ್ಮ. ಪರಬ್ರಹ್ಮನಲ್ಲಿ ನಮಗೆ ಪ್ರಪಂಚ ಅಧ್ಯಸ್ಥವಾಗಿ ಕಾಣುತ್ತೆ, ನಿಜವಾಗಿ ಪ್ರಪಂಚವೇ ಇಲ್ಲ. ನಮ್ಮ ಕಣ್ಣಿಗೆ ಕಾಣುವ ವ್ಯಕ್ತ ಪ್ರಪಂಚ, ವ್ಯಕ್ತ ಪ್ರಪಂಚವೇ ಬೇರೆ, ಪರಮಾತ್ಮನೇ ಬೇರೆ. ಪರಮಾತ್ಮ ಮತ್ತು ಪ್ರಪಂಚ ಒಂದೇ ಅಲ್ಲ. ಆದ್ದರಿಂದ ಪರಮಾತ್ಮ ಉಪಾದಾನ ಕಾರಣ ಅಲ್ಲ, ಅವ ನಿಮಿತ್ತ ಕಾರಣ. ಈ ಕಣ್ಣಿಗೆ ಕಾಣತಕ್ಕಂತಹ ಸತ್ಪ್ರಪಂಚ, ಕಾಣದ ಅವ್ಯಕ್ತ ಪ್ರಪಂಚ, ಇದ್ಯಾವುದು ಪರಬ್ರಹ್ಮ ಅಲ್ಲ. ಈ ಪರಬ್ರಹ್ಮ ಸತ್ನ ಅಸತ್ನ, ಸತ್ ಅಲ್ಲ ಅಸತ್ ಅಲ್ಲ, ಅಂದರೆ ಸಸದ್ ವಿಲಕ್ಷಣ ಅಂತ ಅರ್ಥ. ಈ ಬ್ರಹ್ಮ ಸಸದ್ ವಿಲಕ್ಷಣ. ಇದನ್ನು ತಿಳಿದರೆ ಮಾತ್ರ ಮೋಕ್ಷವನ್ನು ಹೊಂದಕ್ಕೆ ಸಾಧ್ಯ. ಆದ್ದರಿಂದ ಅಂತಹ ಪರಬ್ರಹ್ಮನನ್ನೇ ತಿಳ್ಕೊಳ್ಬೇಕು. ಅಂತಹ ಪರಬ್ರಹ್ಮನ ಬಗ್ಗೆ ಹೇಳ್ತೇನೆ ಕೇಳು ಅಂತ ಕೃಷ್ಣ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಏವಂ ಜ್ಞಾನಂ ಜ್ಞಾನ ಸಾಧನಂಚ ಉಕ್ತ್ವ, ಹಿಂದಿನ 5 ಶ್ಲೋಕಗಳಲ್ಲಿ ಜ್ಞಾನ ಮತ್ತು ಜ್ಞಾನ ಸಾಧನಗಳ ಬಗ್ಗೆ ಹೇಳಿ, ಅಧುನಾ ಈಗ ಸಚ ತಯೋ ಸಚ ಯೋ ಯತ್ ಪ್ರಭಾವಶ್ಚ, ಈ ಪ್ರಕೃತಿಯ ಪ್ರೇರಕನಾಗಿರತಕ್ಕಂಥವನು ಯಹ ಯಾರು, ಯತ್ ಪ್ರಭಾವಶ್ಚ ಅವನ ಪ್ರಭಾವ ಏನು ಎಂಬುದಾಗಿ ಹಿಂದೆ ಏನು ಪ್ರತಿಜ್ಞೆ ಮಾಡಿದ್ದ ಕೃಷ್ಣ. ಅಂತಹ ಯಾವನಿಂದಾಗಿ ಈ ಪ್ರಕೃತಿ ಪ್ರೇರಿಸಲ್ಪಡ್ತಾ ಇದೆ ಮತ್ತು ಅವನ ಪ್ರಭಾವ ಏನು, ಅವೆರಡನ್ನು ಪ್ರತಿಜ್ಞಾತ ಜ್ಞೇಯ ಸ್ವರೂಪ. ಅಂತಹ ವ್ಯಕ್ತಿ ಯಾರು, ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಥ ವ್ಯಕ್ತಿಯ ಸ್ವರೂಪ ಏನು, ಅದನ್ನು ಹೇಳ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದ. ಅಂತಹ ಆ ಪರಮಾತ್ಮನ ಸ್ವರೂಪವನ್ನು ಹಾಗೂ ಅವನ ಪ್ರಭಾವವನ್ನು ಪ್ರತಿಜ್ಞಾಪೂರ್ವಕ ಮಾಹ, ಪ್ರತಿಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದಾನೆ. ಧ್ಯೇಯವಾದದ್ದು ಯಾವುದನ್ನು ಹೇಳ್ತೇನೆ ಕೇಳು ಅಂಥೇಳಿ. ಜ್ಞೇಯಮಿತ್ಯಾದಿನ ಆದರ ಜನನಾಯ ತಜ್ಞಾನಸ್ಯ ಫಲಮಾಹ ಯಜ್ಞಾತ್ವಾ ಇತಿ, ಯಜ್ಞಾತ್ವಾ ಅಮೃತಮಶ್ನುತೆ. ಆ ಪರಮಾತ್ಮನ ಬಗ್ಗೆ ಹೇಳ್ತೇನೆ ಅಂತ ಅಷ್ಟೇ ಹೇಳಿಬಿಟ್ರೆ ಅವನ ಬಗ್ಗೆ ಯಾಕೆ ತಿಳ್ಕೊಳ್ಬೇಕು ಅಂತ ಬರ್ತದೆ. ಅದಕ್ಕೋಸ್ಕರವಾಗಿ ಆ ವಿಷಯವನ್ನು ಕೇಳೋದ್ರಲ್ಲಿ ಆದರ ಹುಟ್ಟಬೇಕು. ಹೋ, ಅವನ ಬಗ್ಗೆ ಕೇಳಿದರೆ ಏನು, ಅವನನ್ನು ತಿಳ್ಕೊಂಡ್ರೆ ಮೋಕ್ಷ ಪ್ರಾಪ್ತಿ ಆಗತ್ತಂತೆ ಅಂತ ಆಗುವಾಗ ಆ ಒಂದು ವಿಷಯದಲ್ಲಿ ಆದರ ಹುಟ್ಟುತ್ತದೆ. ಹೀಗೆ ಆದರ ಹುಟ್ಟಲಿಕ್ಕೋಸ್ಕರವಾಗಿ ಫಲ ಹೇಳ್ತಾ ಇದ್ದಾನೆ. ಯಜ್ಞಾತ್ವಾ ಅಮೃತಮಶ್ನುತೆ, ಯಾವುದನ್ನು ತಿಳಿದರೆ ನಮಗೆ ಮೋಕ್ಷ ಪ್ರಾಪ್ತಿಯಾಗಲು ಸಾಧ್ಯ ಇದೆಯೋ ಅಂತ ಯಜ್ಞಾತ್ವ ಅಂತ ಹೇಳೋ ಮೂಲಕವಾಗಿ ಆ ಪರಮಾತ್ಮನ ಜ್ಞಾನದಲ್ಲಿ ಆದರವನ್ನು ಹುಟ್ಟಿಸ್ತಾ ಇದ್ದಾನೆ. ಆದರ ಜನನಾಯ, ಆದರವನ್ನು ಉಂಟು ಮಾಡಲಿಕ್ಕೋಸ್ಕರವಾಗಿ ತಜ್ಞಾನಸ್ಯ ಪರಮಾಹ, ಆ ಜ್ಞೇಯವಾಗಿರತಕ್ಕಂತಹ ವಸ್ತು ಯಾವುದು ಅಂತ ತಿಳ್ಕೊಂಡ್ರೆ ಏನಾಗತ್ತೆ ಅಂದರೆ ಯಜ್ಞಾತ್ವ ಅಮೃತಮಶ್ನುತೆ, ಆ ಒಂದು ಪರಬ್ರಹ್ಮನನ್ನು ತಿಳಿದು ಮೋಕ್ಷವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ ಆ ಪರಮಾತ್ಮ ಜ್ಞಾನದಲ್ಲಿ ಆದರ ಬರಲಿಕ್ಕೋಸ್ಕರವಾಗಿ ಫಲವನ್ನು ಹೇಳ್ತಾ ಇದ್ದಾನೆ. ಯಜ್ಞಾತ್ವ ಅಮೃತಮಶ್ನುತೆ ಸಚಾಯ ಇತಿ ಪ್ರತಿಜ್ಞಾತ ಜ್ಞೇಯಸ್ವರೂಪೋಕ್ತಿ ಪರಬ್ರಹ್ಮ. ಆ ವ್ಯಕ್ತಿ ಯಾರು, ಪ್ರಕೃತಿಯನ್ನು ಪ್ರೇರಿಸತಕ್ಕಂಥ ವ್ಯಕ್ತಿ ಯಾರು, ಅವನ ಸ್ವರೂಪ ಎಂಥದ್ದು ಎಂಬ ಹಿಂದೆ ಅದನ್ನು ಹೇಳ್ತೇನೆ ಕೇಳು ಅಂತ ಹೇಳಿದ್ನಲ್ಲ, ಅಂತಹ ಜ್ಞೇಯ ಸ್ವರೂಪವನ್ನು ಹೇಳಿ ಹೊರಟಿದ್ದಾನೆ. ಯಾರು ಅವನು ಅಂದರೆ ಅವನೇ ಪರಬ್ರಹ್ಮ. ಅವನೇ ನಾನು ಅಂತ ಹೇಳ್ತಾ ಇಲ್ಲ, ಅವನೇ ಪರಬ್ರಹ್ಮ. ನಾಮೋಕ್ತ್ಯ ತತ್ಸ್ವರೂಪಸ್ಯ ಅವಗತೇಹೇ ಅಹಮೇವ ಇತಿ ವಕ್ತವ್ಯೇ ಅಕ್ಷರಂ ಬ್ರಹ್ಮ ಪದ ಪರಮಂ ಇತಿ ಅಷ್ಟಮೋಕ್ತ ದಿಶಾ ಬ್ರಹ್ಮ ಸ್ವಯಮೇವೈತ್ ಸಿದ್ಧಮಿತಿ ಭಾವಃ. ಇಲ್ಲಿ ಅಕ್ಷರಂ ಬ್ರಹ್ಮ ಪರಮಂ ಪ್ರತಿಜ್ಞೆ ಜ್ಞೇಯ ಸ್ವರೂಪ ಯಾವುದು ಅಂತ ಹೇಳಿಕೊರಟು ಆ ಜ್ಞೇಯವಾದ ವಸ್ತು ಯಾವುದು ಅಂದರೆ ನಾನೇ ನಾನೇ ಜ್ಞೇಯ ಅಂತ ಹೇಳಲಿಲ್ಲ ಕೃಷ್ಣ. ಆ ಜ್ಞೇಯವಾಗಿರತಕ್ಕಂಥ ವಸ್ತು ಯಾವುದು ಅಂದರೆ ಅದು ಪರಂಬ್ರಹ್ಮ ಇಲ್ಲಿ ಹೇಳಿದ. ಹಿಂದೆಯೂ ಕೂಡ 8ನೇ ಅಧ್ಯಾಯದಲ್ಲಿಯೂ ಅಲ್ಲಿಯೂ ಕೂಡ ಇಲ್ಲಿ ಅನಾದಿಮತ್ ಪರಂಬ್ರಹ್ಮ ಜ್ಞೇಯವಾಗಿರುವಂಥದ್ದನ್ನು ಹೇಳ್ತೀನಿ ಕೇಳು, ಯಾವುದನ್ನು ತಿಳಿದ್ರಿಂದ ಮೋಕ್ಷ ಪ್ರಾಪ್ತಿ ಆಗ್ತದೋ ಅಂಥದ್ದು ಯಾವುದು ಅಂದರೆ ಅನಾದಿಮತ್ ಪರಬ್ರಹ್ಮ, ಆ ಪರಬ್ರಹ್ಮನೇ ಜ್ಞೇಯ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅಂತಹ ಜ್ಞೇಯವಾಗಿರ್ತಕ್ಕಂಥ ವಸ್ತು ನಾನೇ ಅಂತ ಹೇಳ್ತಾ ಇಲ್ಲ, ಪರಬ್ರಹ್ಮ ಅಂತ ಹೇಳ್ತಾ ಇದ್ದಾನೆ. ಯಾಕೆ ಹೇಳ್ತಾ ಇದ್ದಾನಂದರೆ ನಾಮೋಕ್ತ ತತ್ಸ್ವರೂಪಸ್ಯ ಅವಗತೇಹೇ, ಪರಬ್ರಹ್ಮ ಅಂತ ಹೇಳಿದ ಕೂಡಲೇ ತತ್ಸ್ವರೂಪ. ಹಾಗಾದರೆ ನಾವು ತಿಳಿಬೇಕಾಗಿರತಕ್ಕಂತಹ ಆ ಪರತತ್ವ ಯಾವುದು ಅಂದರೆ ಅದು ಪರಬ್ರಹ್ಮ ಅಂತ ಅವನ ಸ್ವರೂಪವನ್ನು ತಿಳಿಸೋಕ್ಕೋಸ್ಕರವಾಗಿ. ನಾನೇ ಅಂತ ಹೇಳಿಬಿಟ್ರೆ ಜ್ಞೇಯವಾಗಿರುವಂಥದ್ದು ಯಾವುದು, ಅದು ಯಾವುದು ಅಂದರೆ ನಾನೇ ಅಂತ ಹೇಳಿಬಿಟ್ರೆ, ಹಾಗೆ ಹೇಳದೆ ಅಕ್ಷರಂ ಬ್ರಹ್ಮ ಪರಮಂ ಹಿಂದೆ ಕೂಡ ಹಾಗೆ ಹೇಳಿತು. ಅಕ್ಷರ ಶಬ್ದ ವಾಚ್ಯನಾದವನು ನಾನೇ ಅಂತ ಹೇಳಲಿಲ್ಲ, ಪರಬ್ರಹ್ಮನೇ ಅಕ್ಷರ ಅಂತ ಹೇಳೋ ಮೂಲಕವಾಗಿ ತಾನೇ ಅಂತ ಹೇಳ್ತಾನೆ. ಅದನ್ನು ಬಾಯ್ಬಿಟ್ಟು ಹೇಳೋದಿಲ್ಲ. ಆ ಅಕ್ಷರ ನಾಮಕನಾಗಿರ್ತಕ್ಕಂತಹ ವ್ಯಕ್ತಿ ಯಾರು ಅಂದರೆ ಅದು ನಾನೇ ಅಂತ ಹೇಳ್ಬೋದಿತ್ತು. ಹೇಳದೆ ಅಲ್ಲಿ ಬ್ರಹ್ಮ ಪರಮಂ, ಪರಬ್ರಹ್ಮನೇ ಆ ಅಕ್ಷರ ಶಬ್ದ ವಾಚ್ಯ ಅಂತ ಅಲ್ಲಿ ಹೇಳಿದ ಹಾಗೆ ಇಲ್ಲಿಯೂ ಕೂಡ ಜ್ಞೇಯವಾಗಿರತಕ್ಕಂಥ ವಸ್ತು ಯಾವುದು ಅಂದರೆ ನಾನೇ ಅಂತ ಹೇಳ್ಬೋದಿತ್ತು. ಆದರೆ ನಾನೇ ಅಂತ ಹೇಳೋ ಬದಲು ಅಲ್ಲಿ ಅಕ್ಷರಂ ಬ್ರಹ್ಮ ಪರಮಂ ಅಂತ ಹೇಳಿದಂತೆ ಇಲ್ಲಿಯೂ ಕೂಡ ಅನಾದಿಮತ್ ಪರಂ ಬ್ರಹ್ಮ ಅಂತ ಹೇಳ್ತಾ ಇದ್ದಾನೆ.
ಹಾಗೆ ಹೇಳೋ ಮೂಲಕವಾಗಿ ಆ ಜ್ಞೇಯವಾಗಿರತಕ್ಕಂಥ ವಸ್ತು ಯಾವುದು ಅಂದರೆ ಅದು ಪರಬ್ರಹ್ಮ. ಪರಬ್ರಹ್ಮ ಅಂದ್ರೇನು? ದೇಶಕಾಲಗಳಿಂದ ಪರಿಪೂರ್ಣನಾದವ. ಯಾರವನು? ಅವನು ವಿಷ್ಣು. ದೇಶಕಾಲ ಗುಣಗಳಿಂದ ಬೃಹತ್ತಾದುದೇ ಬ್ರಹ್ಮ. ಆದ್ದರಿಂದ ಆ ವಿಷ್ಣುವೇ ಕೃಷ್ಣ. ಅದನ್ನು ತಾನೇ ಅಂತ ಹೇಳದೆ ಪರಬ್ರಹ್ಮ ಅಂತ ಹೇಳೋ ಮೂಲಕವಾಗಿ ಪರಬ್ರಹ್ಮನು ಕೃಷ್ಣನೇ ಆಗಿದ್ದರೂ ಕೂಡ ಆ ಪರಬ್ರಹ್ಮನ ಲಕ್ಷಣ ದೇಶಕಾಲ ದೇಶತಃ ಕಾಲತಃ ಗುಣತಃ ಪರಿಪೂರ್ಣ ಆಗಿರತಕ್ಕಂಥ ವಸ್ತುವೇ ಆ ಜ್ಞೇಯವಾಗಿರ್ತಕ್ಕಂತಹ ವಸ್ತು. ಅವನು ಯಾರು ಅಂದರೆ ಅವನು ನಾನೇ ಅಂತ ಕೃಷ್ಣ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಅನಾದಿಮತ್ ಅಂದರೆ ಆದಿಮತ್ತಲ್ಲ, ಪ್ರಾಕೃತ ದೇಹಾದಿ ವರ್ಜಿತ ಅಂತ. ಆದಿಮದ್ದೇಹ ವರ್ಜಿತಂ ಅನಾದಿಮತ್ ಅನ್ಯಥಾ ಅನಾದಿ ಇತ್ಯೇವ ಸ್ಯಾತ್ ಅಂತ ಗೀತಾ ಭಾಷ್ಯದಲ್ಲಿ ಹೇಳ್ತಾರೆ. ಅನಾದಿಮತ್ ಮತ್ತೆ ಸತ್ ಅಲ್ಲ, ನ ಸತ್ ತನ್ನಾಸದುಚ್ಯತೆ. ತತ್ ಆ ಬ್ರಹ್ಮ ಸತ್ ಅಲ್ಲ ಅಂದರೆ ವ್ಯಕ್ತವಾಗಿರತಕ್ಕಂಥ ಪ್ರಪಂಚ ಅಲ್ಲ, ಅಸತ್ ಅವ್ಯಕ್ತ ಅಲ್ಲ. ಅದನ್ನು ಮುಂದಿನ ವಿವೃತ್ತಿ ವಿವರಣೆಯಲ್ಲಿ ಹೇಳ್ತಾ ಇರೋದು. ಸಚ ಯತ್ಪ್ರಭಾವ ಇತ್ಯುಕ್ತಮಾಹ. ಈ ಶ್ಲೋಕದ ಪೂರ್ವಾರ್ಧದಲ್ಲಿ ಜ್ಞೇಯವಾದ ವಸ್ತು ಯಾರು, ಈ ಪ್ರಕೃತಿಯನ್ನು ಪ್ರೇರಣೆ ಮಾಡ್ತಕ್ಕಂಥ ವ್ಯಕ್ತಿ ಯಾರು ಎಂಬುದನ್ನು ಹೇಳಿದ. ಹೇಳಿ ಆ ಪರಬ್ರಹ್ಮ ಅಂಥೇಳಿ ಆ ಪರಬ್ರಹ್ಮನ ಪ್ರಭಾವ ಎಂಥದ್ದು ಅದನ್ನು ಹೇಳ್ತಾ ಇದ್ದಾನೆ. ಅನಾದಿಮತ್ ಇತ್ಯಾದಿನ ಆದಿಹಿ ಯೇಷಾಮಸ್ತೀತಿ ಆದಿಮಂತಿ ದೇಹೇಂದ್ರಿಯಾದೀನಿ ತಥೋ ಬಹುರೀಹಿ ಪ್ರಾಕೃತ ದೇಹೇಂದ್ರಿಯ ಗುಣಕರ್ಮಾದಿಹೀನಮಿತ್ಯರ್ಥ. ಅನಾದಿಮತ್ ಅಂದರೆ ಏನಂದರೆ ಆದಿಮತ್ ಅಲ್ಲ ಅಂತ. ಆದಿಮತ್ ಅಂದರೆ ಏನು? ಆದಿ ಉಳ್ಳದ್ದು. ಆದಿಹಿ ಯೇಷಾಮಸ್ತೀತಿ ಆದಿಮಂತಿ, ಯಾವುಗಳಿಗೆ ಆದಿ ಎಂಬುದು ಇದೆಯೋ ಅದು ಆದಿಮತ್. ಯಾವುದಕ್ಕೆ ಆದಿ ಎಂಬುದಿಲ್ಲವೋ ಅದು ಅನಾದಿಮತ್. ಆದಿ ಉಳ್ಳದ್ಯಾವುದು? ದೇಹೇಂದ್ರಿಯಾದೀನಿ, ನಮ್ಮ ದೇಹ ಇಂದ್ರಿಯಾದಿಗಳು. ಈ ದೇಹಕ್ಕೆ ಹುಟ್ಟು ಮೊದಲಾದವುಗಳಿವೆ. ಆದ್ದರಿಂದ ಈ ದೇಹೇಂದ್ರಿಯಾದಿಗಳು ಆದಿಮತ್. ಆದಿಮತ್ ನ ನ ಆದಿಮತ್ ಅನಾದಿಮತ್. ಆದಿಮತ್ ಅಲ್ಲ, ಆದಿ ಉಳ್ಳದ್ದಲ್ಲ.
ಅಂದರೆ ಪ್ರಾಕೃತ ದೇಹೇಂದ್ರಿಯ ಗುಣಕರ್ಮಾದಿಹೀನಮಿತ್ಯರ್ಥ. ಪ್ರಾಕೃತವಾಗಿರತಕ್ಕಂಥ ದೇಹೇಂದ್ರಿಯ ಗುಣಕರ್ಮಾದಿಗಳು ಇಲ್ಲದ್ದು ಅಂತ ಅರ್ಥ. ಅನಾದಿ ಮತ್ತು ನಮ್ಮ ಹಾಗೆ ಪ್ರಾಕೃತವಾಗಿರತಕ್ಕಂತಹ ದೇಹಗಳು, ಇಂದ್ರಿಯಗಳು, ಗುಣಕರ್ಮಗಳು ಇದಕ್ಕೆ ಇಲ್ಲ. ಭಗವಾನ್ ಕ್ಷೇತ್ರಾಂತರ್ಗತಃ ಭೂತ್ವ ಕ್ಷೇತ್ರಜ್ಞ ಇತ್ಯುಚ್ಯತೆ ಕಿಮಿತ್ಯತಃ ನ ಇತ್ಯತಃ ನ ಇತಿ. ಭಗವಾನ್ ಈ ಪರಮಾತ್ಮ ಈ ಕ್ಷೇತ್ರದಲ್ಲಿ ಇದ್ದಾನೆ, ಈ ಕ್ಷೇತ್ರದಲ್ಲಿ ಅವನು ಇದ್ದಾನೆ. ಕ್ಷೇತ್ರಾಂತರ್ಗತಃ ಭೂತ್ವ, ಈ ಹಿಂದೇನು ಕ್ಷೇತ್ರ ಅಂತ ಹೇಳಿತು, ಆ ಕ್ಷೇತ್ರದೊಳಗೆ ಇದ್ದಾನೆ, ಕ್ಷೇತ್ರದಲ್ಲಿ ಸೇರಿದ್ದಾನೆ ಅವನು. ಅವನು ಕ್ಷೇತ್ರನೇ ಆಗಿದ್ದು ಕೂಡ ಅವನು ಕ್ಷೇತ್ರಜ್ಞ ಅಂತ ಅನಿಸ್ಕೊಳ್ಳೋದು ಹೇಗೆ? ಅವನು ಕ್ಷೇತ್ರ, ಈ ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಇದ್ದಾನೆ ಅವನು. ಈ ಕ್ಷೇತ್ರ ಅಂದರೆ ಏನದಲ್ಲೇ ಹೇಳಿದ್ದು, ಈ ಪ್ರಪಂಚ ಪ್ರಕೃತಿಜನ್ಯವಾಗಿರತಕ್ಕಂಥ ಈ ಪ್ರಪಂಚ ಕ್ಷೇತ್ರ. ಆ ಕ್ಷೇತ್ರದೊಳಗೆ ಅವನು ಸೇರಿದ್ರಿಂದ ಅವನು ಕ್ಷೇತ್ರಜ್ಞನಾಗುವುದು ಹೇಗೆ ಎಂಬ ಶಂಕೆಗೆ ಅವಕಾಶ ಇಲ್ಲ. ಯಾಕೆಂದರೆ ಭಗವಾನ್ ಕ್ಷೇತ್ರಾಂತರ್ಗತಃ ಭೂತ್ವ ಕ್ಷೇತ್ರಜ್ಞ ಇತ್ಯುಚ್ಯತೆ ಕಿಮಿತ್ಯತಃ ನ ಇತ್ಯತಃ ತದ್ಬ್ರಹ್ಮ ಸತ್ ವ್ಯಕ್ತಶಬ್ದಿತ ಕಾರ್ಯಚಾಂತರ್ಗತಂ ಜಾತಾಂತರ್ಗತಂ ನ ಇತ್ಯುಚ್ಯತೆ. ಕ್ಷೇತ್ರದ ಅಂತರ್ಗತನಾಗಿದ್ದರೂ ಕೂಡ ಅವನು ಪ್ರಪಂಚದ ಅಂತರ್ಗತನಾಗಿದ್ದ, ಪ್ರಪಂಚದಲ್ಲಿ ಅಂತರ್ಗತನಾಗಿದ್ದರೂ ಕೂಡ ಅವನು ಸತ್ನ ಅಸತ್ನ, ವ್ಯಕ್ತ ಪ್ರಪಂಚನೂ ಅಲ್ಲ, ಅವ್ಯಕ್ತ ಪ್ರಪಂಚನೂ ಅಲ್ಲ, ಪ್ರಪಂಚದೊಳಗೆ ಇದ್ದಾನೆ ಅವನು, ಪ್ರಪಂಚದೊಳಗೆ ಸೇರಿದ್ದಾನೆ. ಆದರೂ ಕೂಡ ಪ್ರಪಂಚದೊಳಗೆ ಸೇರಿದ್ದಾನೆ ಅಂತಾದಾಗ ಪ್ರಪಂಚವನ್ನು ಅವನು ಹೇಗೆ ತಿಳಿತಾನೆ ಅನ್ನೋ ಶಂಕೆ ಬರ್ತದೆ. ಆ ಶಂಕೆಗೆ ಅವಕಾಶ ಇಲ್ಲ. ಯಾಕಂದರೆ ಕಣ್ಣಿಗೆ ಕಾಣುವ ಪ್ರಪಂಚ, ಕಣ್ಣಿಗೆ ಕಾಣದ ಪ್ರಪಂಚ, ಇವೆರಡೂ ಪ್ರಪಂಚಗಳಿಂದಲೂ ಇವನು ವಿಲಕ್ಷಣನಾಗಿದ್ದಾನೆ. ಆದ್ದರಿಂದ ಈ ಶಂಕೆಗೆ ಅವಕಾಶ ಇಲ್ಲ. ಸಸದ್ ತದ್ಬ್ರಹ್ಮ, ಆ ಬ್ರಹ್ಮ ಸದ್ವ್ಯಕ್ತ ಶಬ್ದಿತ ಕಾರ್ಯಜಾತಾಂತರ್ಗತಂ ನ ಇತ್ಯುಚ್ಯತೆ. ಸದ್ವ್ಯಕ್ತ ಶಬ್ದಿತ, ಸತ್ ಸತ್ ಅಲ್ಲ, ಅಸತ್ ಅಲ್ಲ. ಸತ್ ಅಂದ್ರೇನು? ವ್ಯಕ್ತ ಪ್ರಪಂಚ, ವ್ಯಕ್ತ ಶಬ್ದಿತವಾದ, ವ್ಯಕ್ತ ಶಬ್ದದಿಂದ ವಾಚ್ಯವಾದ ಈ ಕಾರ್ಯಪ್ರಪಂಚ ಏನಿದೆ ಅದರ ಅಂತರ್ಗತನಾಗಿ ಅವನು ಇಲ್ಲ ಅಂತ ನ ಇತ್ಯುಚ್ಯತೆ.
ಅಸದ ಅವ್ಯಕ್ತ ಶಬ್ದದ ಕಾರಣ ಅಂತ ನ ಇತ್ಯುಚ್ಯತೆ, ವ್ಯಕ್ತಾವ್ಯಕ್ತ ವಿಲಕ್ಷಣ ಇತಿ ಸ್ಮೃತೇ. ಈ ಪ್ರಪಂಚದೊಳಗೆ ಅವನು ಸೇರಿದವನಾಗಿದ್ದರೂ ಕೂಡ ಈ ಪ್ರಪಂಚಕ್ಕಿಂತ ವಿಲಕ್ಷಣನಾಗಿದ್ದಾನೆ. ಸತ್ಶಬ್ದವಾಚ್ಯವಾಗಿರತಕ್ಕಂತಹ ಈ ಕಾರ್ಯಜಾತ ಏನಿದೆ ಪ್ರಪಂಚ, ಅದು ಅವನಲ್ಲ, ಅದಕ್ಕಿಂತ ಅವನು ವಿಲಕ್ಷಣನಾಗಿದ್ದಾನೆ. ಅದರಂತೆ ಅಸದ ಅವ್ಯಕ್ತ ಶಬ್ದಿತ, ಅಸತ್ ಶಬ್ದವಾಚ್ಯವಾಗಿರುವಂಥದ್ದು ಅಂದರೆ ಅವ್ಯಕ್ತ ಪ್ರಕೃತಿ, ಪ್ರಕೃತಿ ಶಬ್ದಿತವಾಗಿರ್ತಕ್ಕಂತಹ ಏನು ಪ್ರಪಂಚ ಕಾರಣ ಇದೆ ಅದರ ಅಂತರ್ಗತನೂ ಅಲ್ಲ. ಅವನು ವ್ಯಕ್ತದಲ್ಲಿಯೂ ಸೇರಲ್ಲ, ಅವ್ಯಕ್ತದಲ್ಲಿಯೂ ಸೇರಲ್ಲ. ವ್ಯಕ್ತಾವ್ಯಕ್ತ ವಿಲಕ್ಷಣ, ವ್ಯಕ್ತಾವ್ಯಕ್ತ ವಿಲಕ್ಷಣ ಅಂತ ಸ್ಮೃತಿ ಇದೆ. ಅಥವಾ ಮೂರ್ತಾಮೂರ್ತ ವ್ಯತೀತತ್ವಾತ್ ನಸತ್ತನ್ನಾಸದುಚ್ಯತೆ ಇತಿ ಸ್ಮೃತಿ ಪ್ರದೇಶ ಮೂರ್ತಂನ ಅಮೂರ್ತಂಚನ ಇತ್ಯುಚ್ಯತೆ ಇತಿ ನೇತಿ ನೇತಿ ಇತ್ಯಾದಿ ಶ್ರುತವ್ಯರ್ಥ. ಇವನು ವ್ಯಕ್ತಾವ್ಯಕ್ತ ವಿಲಕ್ಷಣ, ಬ್ರಹ್ಮ ವ್ಯಕ್ತವೂ ಅಲ್ಲ ಅವ್ಯಕ್ತವೂ ಅಲ್ಲ ಅಂತ ಸ್ಮೃತಿ ಇರೋದರಿಂದ ಇವನು ಸತ್ತು ಅಲ್ಲ ಅಸತ್ತು ಅಲ್ಲ, ಸಸದ್ ವಿಲಕ್ಷಣ. ಅಥವಾ ಮೂರ್ತಾಮೂರ್ತಗಳಿಂದ ವಿಲಕ್ಷಣ, ಮೂರ್ತನೂ ಅಲ್ಲ ಅಮೂರ್ತನೂ ಅಲ್ಲ, ಮೂರ್ತಾಮೂರ್ತ ವಿಲಕ್ಷಣ. ಆದ್ದರಿಂದ ಬ್ರಹ್ಮನು ಸತ್ತು ಅಲ್ಲ ಅಸತ್ತು ಅಲ್ಲ, ಆ ಸ್ಮೃತಿಯಲ್ಲಿ ಹಾಗೆ ಹೇಳ್ತಾ ಇದೆ. ಅದರಿಂದ ಇವನು ಮೂರ್ತವೂ ಅಲ್ಲ ಅಮೂರ್ತವೂ ಅಲ್ಲ. ಈ ಎಲ್ಲ ವಿಚಾರ ನೀತಿ ನೇತಿ ಇತ್ಯಾದಿ ಶ್ರುತಿಗಳಲ್ಲಿ ಬಹಳ ವಿಸ್ತಾರವಾಗಿ ನಿರೂಪಣೆ ಮಾಡಿದ್ದಾರೆ ಈ ವಿಚಾರವನ್ನು. ಅದರಿಂದ ನಸತ್ತನ್ನಾಸದುಚ್ಯತೆ, ಬ್ರಹ್ಮನು ವ್ಯಕ್ತಕ್ಕಿಂತ ಅವ್ಯಕ್ತಗಳಿಗಿಂತ ವಿಲಕ್ಷಣನಾಗಿದ್ದಾನೆ, ಮೂರ್ತಾಮೂರ್ತ ವಿಲಕ್ಷಣನಾಗಿದ್ದಾನೆ ಅಂತ ಈ ಶ್ಲೋಕದ ಅಭಿಪ್ರಾಯ ಇಷ್ಟು. ಇಂತಹ ಪರಬ್ರಹ್ಮನ ಸ್ವರೂಪವನ್ನೇ ಮುಂದಿನ ಶ್ಲೋಕದಲ್ಲಿಯೂ ಹೇಳ್ತಾ ಹೋಗ್ತಾನೆ. ಆ ವಿಚಾರವನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.